ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನ ಬೆಳಕು ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ದುಡಿಮೆಯೇ ದುಡ್ಡಿನ ತಾಯಿ ಎಂಬ ಪುಟ್ಟ ಕಥೆಯನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಒಂದು ಊರಿನಲ್ಲಿ ಸದಾಶಿವನೆಂಬ ವ್ಯಾಪಾರಿ ಇದ್ದ. ಆತನಿಗೆ ರಾಮ, ಶ್ಯಾಮ ಮತ್ತು ಸೋಮರೆಂಬ ಮೂವರು ಗಂಡು ಮಕ್ಕಳಿದ್ದರು. ರಾಮ ಮತ್ತು ಶ್ಯಾಮರು ವಿದ್ಯಾವಂತರಾಗಿ ವ್ಯಾಪಾರ ವಹಿವಾಟುಗಳಲ್ಲಿ ತಂದೆಗೆ ನೆರವಾಗುತ್ತಿದ್ದರು. ಸೋಮ ಮಾತ್ರ ಸೋಮಾರಿ, ಕೆಲಸ ಮಾಡದೆ ಬೆವರು ಸುರಿಸದೆ ಶ್ರೀಮಂತನಾಗಬೇಕು, ಎಲ್ಲರಿಗಿಂತ ಸುಖವಾಗಿ ಬಾಳಬೇಕು ಎಂದು ಬಯಸುತ್ತಿದ್ದನು. ತಂದೆಯಾದ ಸದಾಶಿವ ತನ್ನ ಮೂರೂ ಮಕ್ಕಳಿಗೂ ಯೋಗ್ಯ ಕನ್ಯೆಯರನ್ನು ಹುಡುಕಿ ಮದುವೆ ಮಾಡಿದನು. ವಯಸ್ಸಾಗಿ ಆತನ ಕೊನೆಗಾಲ ಸಮೀಪಿಸಿದಾಗ ತಾನು ಗಳಿಸಿದ ಆಸ್ತಿಯನ್ನು ಮೂವರಿಗೂ ಸಮಪಾಲು ಮಾಡಿ ಹಂಚಿ ಪ್ರಾಣ ತ್ಯಜಿಸಿದ. ಸೋಮನ ಅಣ್ಣಂದಿರಾದ ರಾಮ ಹಾಗೂ ಶ್ಯಾಮರಿಬ್ಬರು ತಂದೆಯಿಂದ ಬಳುವಳಿಯಾಗಿ ಬಂದ ಆಸ್ತಿಯನ್ನು ವ್ಯಾಪಾರದಲ್ಲಿ ವಿನಿಯೋಗಿಸಿ ಶ್ರೀಮಂತರಾದರು. ಸೋಮ ಮಾತ್ರ ತಂದೆಯ ಆಸ್ತಿಯನ್ನು ತಿಂದು ಉಂಡು ಮಜಾ ಮಾಡಿ ಹಾಳು ಮಾಡುತ್ತಿದ್ದನು. ಆತನ ಹೆಂಡತಿಯಾದ ಸುಕನ್ಯಾ ಆತನ ಅಣ್ಣಂದಿರಾದ ರಾಮಶ್ಯಾಮರು ಹೇಳಿದ ಬುದ್ಧಿಮಾತುಗಳಿಂದ ಯಾವುದೇ ಪ್ರಯೋಜನವಾಗಲಿಲ್ಲ. ಒಂದು ಬಾರಿ ಸೋಮ ಜ್ಯೋತಿಷ್ಯರೊಬ್ಬರನ್ನು ಭೇಟಿ ಮಾಡಿ ಸುಲಭವಾಗಿ ಶ್ರೀಮಂತನಾಗುವ ಉಪಾಯ ತಿಳಿಸಬೇಕೆಂದು ಕೋರಿಕೊಂಡನು. ಜ್ಯೋತಿಷಿ ಸೋಮನಿಗೆ ಪ್ರತಿದಿನ ಒಬ್ಬ ಅತಿಥಿಗೆ ಸುಬರಸ ಭೋಜನ ತಯಾರಿಸಿ ಬಡಿಸಿದರೆ ನೀನು ಪುಣ್ಯ ಗಳಿಸಿ ಶ್ರೀಮಂತನಾಗುವೆ ಎಂದು ಉಪದೇಶಿಸಿದ. ಜ್ಯೋತಿಷ ಮಾತಿನ ಮೇಲೆ ನಂಬಿಕೆ ಇರಿಸಿದ ಸೋಮ ದಿನವೂ ಮನೆಗೆ ಅತಿಥಿಗಳನ್ನು ಕರೆತಂದು ಸುಕನ್ಯಳಿಗೆ ಬಗೆ ಬಗೆಯಾದ ಸಿಹಿ ಅಡಿಗೆಯನ್ನು ಮಾಡಿ ಬಡಿಸಲು ಹೇಳುತ್ತಿದ್ದ. ಸ್ವಲ್ಪ ದಿನದಲ್ಲಿಯೇ ಮನೆಯಲ್ಲಿರುವ ಧನಧಾನ್ಯಗಳು ಮುಗಿದವು. ದಿನಸಿ ಅಂಗಡಿಗೆ ಹೋಗಿ ಸಾಲ ಮಾಡಿ ಧಾನ್ಯಗಳನ್ನು ತಂದು ಅತಿಥಿ ಸತ್ಕಾರ ಮಾಡಲು ಆರಂಭಿಸಿದ. ಹೇಗಾದರೂ ಸರಿ ತಾನು ಕೆಲಸ ಮಾಡದೆ ಶ್ರೀಮಂತನಾಗಬೇಕೆಂಬ ಅವನ ಬಯಕೆಯಿಂದ ಇದ್ದ ಒಂದು ಮನೆಯು ಸಾಲಗಾರರ ಪಾಲಾಗುವ ಸಮಸ್ಯೆ ಎದುರಾಯಿತು. ಗಂಡನ ನಡವಳಿಕೆಯಿಂದ ಬೇಸತ್ತ ಸುಕನ್ಯಾ ತನ್ನ ಮಾವನ ಸ್ನೇಹಿತರಾದ ರವೀಂದ್ರರ ಬಳಿಗೆ ಹೋಗಿ ತನ್ನ ಗಂಡನಿಗೆ ಬುದ್ಧಿ ಹೇಳುವಂತೆ ಕೇಳಿಕೊಂಡಳು. ರವೀಂದ್ರರು ಸೋಮನನ್ನು ಕರೆದು, ಸೋಮ, ನೀನು ಸುಲಭವಾಗಿ ಶ್ರೀಮಂತನಾಗಬಹುದಾದ ಉಪಾಯವೊಂದು ನನಗೆ ತಿಳಿದಿದೆ.
ನಾನು ಸ್ವಲ್ಪ ದಿನಸಿ ಸಾಮಾನುಗಳನ್ನು ಕೊಡುತ್ತೇನೆ. ಸುಕನ್ಯಾ ದಿನವೂ ಹತ್ತು ಜನರಿಗಾಗುವಷ್ಟು ಅಡುಗೆ ಮಾಡಲಿ. ನೀನು ಒಬ್ಬರಿಗೆ ಮಾತ್ರ ಹಣವಿಲ್ಲದೆ ಊಟ ಬಡಿಸು. ಮಿಕ್ಕವರಿಂದ ಹಣ ಪಡೆದುಕೋ. ಹಣದ ವ್ಯವಹಾರವನ್ನು ಸುಕನ್ಯಳೇ ನಿಭಾಯಿಸಲಿ. ನೀನು ನಿನ್ನ ಹೋಟೆಲ್ಗೆ ಬರುವ ಗ್ರಾಹಕರನ್ನು ಉಪಚರಿಸಿದರೆ ಸಾಕು, ನಿನ್ನ ಬಡತನದ ಸಮಸ್ಯೆ ನಿವಾರಣೆಯಾಗುತ್ತದೆ. ಐದು ವರ್ಷಗಳ ನಂತರ ನಿನಗೆ ಕೆಲಸ ಮಾಡುವ ಅಗತ್ಯವಿರುವುದೇ ಇಲ್ಲ. ಸೋಮನಿಗೆ ತುಂಬ ಖುಷಿಯಾಯಿತು. ಐದು ವರ್ಷಗಳು ಕೆಲಸ ಮಾಡಿದರೆ ಸಾಕು ಎಂದುಕೊಳ್ಳುತ್ತಲೇ ಚಿಕ್ಕದಾಗಿ ಅಂಗಳದಲ್ಲಿಯೇ ಹೋಟೆಲ್ ಒಂದನ್ನು ಶುರು ಮಾಡಿದರು. ಒಂದು ವರ್ಷವಾಗುತ್ತಿದ್ದಂತೆಯೇ ಹಳೆಯ ಸಾಲಗಳೆಲ್ಲ ತೀರಿದವು. ಹೋಟೆಲನ್ನು ವಿಸ್ತರಿಸಿ ಮೂವರನ್ನು ಸಹಾಯಕ್ಕೆ ಇರಿಸಿಕೊಂಡು ಅಡಿಗೆಗೆ ಬೇಕಾಗುವ ಮಸಾಲೆ ಸಾಮಾನುಗಳನ್ನು ತಯಾರಿಸಿ ಮಾರತೊಡಗಿದರು. ಐದು ವರ್ಷ ಕಳೆಯುವಷ್ಟರಲ್ಲಿ ಹೊಸ ಕಟ್ಟಡವೊಂದನ್ನು ಖರೀದಿಸಿ ಹತ್ತಾರು ಜನ ನೌಕರರನ್ನಿರಿಸಿಕೊಂಡು ದೊಡ್ಡದಾದ ಹೋಟೆಲೊಂದನ್ನು ಆರಂಭಿಸಿದರು. ಹೋಟೆಲಿನ ಆರಂಭದ ದಿನ ಪೂಜೆಗೆ ಆಗಮಿಸಿದ ತಂದೆಯ ಸ್ನೇಹಿತರಾದ ರವೀಂದ್ರರ ಬಳಿ ಬಂದ ಸೋಮ, ನೀವು ಹೇಳಿದಂತೆ ದಿನವೂ ಒಬ್ಬರಿಗೆ ಉಚಿತವಾಗಿ ಊಟ ಬಡಿಸುತ್ತಿದ್ದೇವೆ, ಈಗಲಾದರೂ ನಾವು ಶ್ರೀಮಂತರೆನಿಸಬಹುದೇ ಎಂದು ಕೇಳಿದ. ಅಲ್ಲಿಗೆ ಸುಕನ್ಯಾಳನ್ನು ಕರೆದ ರವೀಂದ್ರರು ಕಳೆದ ಐದು ವರ್ಷಗಳಲ್ಲಿ ಅವರಿಬ್ಬರ ದುಡಿಮೆಯಿಂದ ಗಳಿಸಿದ ಹಣವನ್ನು ತರಲು ತಿಳಿಸಿದರು. ಸುಕನ್ಯಾ ಒಂದು ದೊಡ್ಡ ಚೀಲದಲ್ಲಿ ಗಳಿಸಿದ ಹಣ, ಚಿನ್ನದ ಒಡವೆಗಳನ್ನು ತೆಗೆದುಕೊಂಡು ಬಂದು ರವೀಂದ್ರರ ಮುಂದೆ ಇರಿಸಿದಳು. ಹಣದ ರಾಶಿ, ಚಿನ್ನದ ಒಡವೆಗಳನ್ನು ನೋಡಿದ ಸೋಮನಿಗೆ ಆಶ್ಚರ್ಯವಾಯಿತು. ಇಷ್ಟೊಂದು ಹಣ ಹೇಗೆ ಬಂತು? ನಮ್ಮ ಹೋಟೆಲಿನ ಆದಾಯದಿಂದಲೇ ಎಂದ. ರವೀಂದ್ರರು ನಗುತ್ತಾ ಉತ್ತರಿಸಿದರು, ದುಡಿಮೆಯೇ ದುಡ್ಡಿನ ತಾಯಿ. ಕಷ್ಟಪಟ್ಟು ದುಡಿದರೆ ಬಾಳೇ ಬಂಗಾರವಾಗುತ್ತದೆ. ನಿನ್ನ ದುಂದು ವೆಚ್ಚದಿಂದ ಆಸ್ತಿ ಮನೆಗಳು ಕೈಬಿಟ್ಟು ಹೋಗುವ ಸಂದರ್ಭ ಒದಗಿತ್ತು. ಬರೀ ಅತಿಥಿಗಳನ್ನು ಉಪಚರಿಸುವುದರಿಂದ ಶ್ರೀಮಂತಿಕೆ ಬಳಿ ಬರದು. ನಿನ್ನ ಹೆಂಡತಿಯಾದ ಸುಕನ್ಯಾ ಹೋಟೆಲಿಗೆ ಬೇಕಾಗುವ ಸಾಮಗ್ರಿಗಳನ್ನು ಹೊಂದಿಸಿ, ಮಸಾಲೆ ಸಾಮಾನುಗಳನ್ನು ತಯಾರಿಸಿ, ಖರ್ಚು ವೆಚ್ಚಗಳನ್ನು ಸಮನಾಗಿ ನಿಭಾಯಿಸಿದ್ದರಿಂದಲೇ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ. ಕೂತು ಉಂಡರೆ ಕುಡಿಕೆ ಹೊನ್ನು ಸಾಲದು. ನೀನು ಸಹ ದುಡ್ಡಿನ ಬೆಲೆ ಅರಿತುಕೊಂಡು ಹೋಟೆಲ್ ಕೆಲಸಗಳಲ್ಲಿ ಸುಕನ್ಯಾಳ ಕೈಜೋಡಿಸಿದರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಗಳಿಸಬಹುದು. ನಿಮ್ಮ ತಂದೆಯ ಆತ್ಮಕ್ಕೂ ಶಾಂತಿ ದೊರಕುತ್ತದೆ. ಸೋಮನು ತನ್ನ ತಪ್ಪನ್ನು ಅರಿತುಕೊಂಡು ಇನ್ಮೇಲಾದರೂ ಜೀವನದಲ್ಲಿ ಕಷ್ಟಪಟ್ಟು ದುಡಿದು ಪ್ರಾಮಾಣಿಕತೆಯಿಂದ ಬದುಕುವ ನಿರ್ಧಾರ ಮಾಡಿದನು. ತಮ್ಮ ತಪ್ಪುಗಳನ್ನು ಅರಿತುಕೊಂಡು ಸರಿಪಡಿಸಿಕೊಳ್ಳುವವರು ಜೀವನದಲ್ಲಿ ಯಶಸ್ಸು ಸಾಧಿಸುತ್ತಾರೆ.
ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇಳಲಾದ ಒಗಟು ಹೀಗಿತ್ತು. ಒಂದು ಮರದಲ್ಲಿ ಹನ್ನೆರಡು ಕೊಂಬೆಗಳಿವೆ. ಪ್ರತಿ ಕೊಂಬೆಗೂ ಮೂವತ್ತು ಎಲೆಗಳು ಮತ್ತು ಪ್ರತಿ ಎಲೆಗೂ ಇಪ್ಪತ್ನಾಲ್ಕು ಹೂಗಳಿವೆ. ಹಾಗಾದರೆ ಆ ಮರ ಯಾವುದು? ಇದರ ಸರಿಯಾದ ಉತ್ತರ ಕ್ಯಾಲೆಂಡರ್. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು Amjad Delvi, Mahesh P Ranani, Manjunath V R ಮತ್ತು ಮಂಜುಳಾ ಪಿ. ಇಂದಿನ ಒಗಟು ಹೀಗಿದೆ. ಒಂದು ನದಿಯ ದಡದಲ್ಲಿ ಒಂದು ದೋಣಿ ಮತ್ತು ಮೂರು ವಸ್ತುಗಳಿವೆ. ಒಂದು ತೋಳ, ಒಂದು ಕುರಿ ಮತ್ತು ಒಂದು ಎಲೆಕೋಸು. ನೀವು ಈ ಮೂರನ್ನು ನದಿಯ ಇನ್ನೊಂದು ದಡಕ್ಕೆ ಸಾಗಿಸಬೇಕು. ಆದರೆ ದೋಣಿಯಲ್ಲಿ ನಿಮ್ಮ ಜೊತೆ ಒಂದೇ ಒಂದು ವಸ್ತುವನ್ನು ಒಯ್ಯಬಹುದು. ನೀವು ತೋಳವನ್ನು ಬಿಟ್ಟರೆ ಅದು ಕುರಿಯನ್ನು ತಿನ್ನುತ್ತದೆ, ಕುರಿಯನ್ನು ಬಿಟ್ಟರೆ ಅದು ಎಲೆಕೋಸನ್ನು ತಿನ್ನುತ್ತದೆ. ಹಾಗಾದರೆ ನೀವು ಈ ಮೂರನ್ನು ಸುರಕ್ಷಿತವಾಗಿ ನದಿಯ ಇನ್ನೊಂದು ದಡಕ್ಕೆ ಹೇಗೆ ಸಾಗಿಸುವಿರಿ? ಮತ್ತೊಮ್ಮೆ, ಒಂದು ನದಿಯ ದಡದಲ್ಲಿ ಒಂದು ದೋಣಿ ಮತ್ತು ಮೂರು ವಸ್ತುಗಳಿವೆ. ಒಂದು ತೋಳ, ಒಂದು ಕುರಿ ಮತ್ತು ಒಂದು ಎಲೆಕೋಸು. ನೀವು ಈ ಮೂರನ್ನು ನದಿಯ ಇನ್ನೊಂದು ದಡಕ್ಕೆ ಸಾಗಿಸಬೇಕು. ಆದರೆ ದೋಣಿಯಲ್ಲಿ ನಿಮ್ಮ ಜೊತೆ ಒಂದೇ ಒಂದು ವಸ್ತುವನ್ನು ಒಯ್ಯಬಹುದು. ನೀವು ತೋಳವನ್ನು ಬಿಟ್ಟರೆ ಅದು ಕುರಿಯನ್ನು ತಿನ್ನುತ್ತದೆ, ಕುರಿಯನ್ನು ಬಿಟ್ಟರೆ ಅದು ಎಲೆಕೋಸನ್ನು ತಿನ್ನುತ್ತದೆ. ಹಾಗಾದರೆ ನೀವು ಈ ಮೂರನ್ನು ಸುರಕ್ಷಿತವಾಗಿ ನದಿಯ ಇನ್ನೊಂದು ದಡಕ್ಕೆ ಹೇಗೆ ಸಾಗಿಸುವಿರಿ? ಹೇಳಿ ನೋಡೋಣ, ನೀವು ಹೇಗೆ ಸಾಗಿಸುವಿರಿ? ನಿಮ್ಮ ಸರಿಯಾದ ಉತ್ತರವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. That's it. I will meet you in the next video. Keep watching. Until then, take care. Bye bye.